ಅನ್ನ ಊಟ ಮಾಡಿರಿ, ಇದನ್ನ ಉಂಡು ನಾವು ತಯಾರು ಮಾಡಿ, ಕಾರ್ಮಿಕರು ತಯಾರು ಮಾಡಿ ಇದನ್ನ ಬಳಸಿ ಇವರ ವಿರುದ್ಧ ಕಾನೂನು ತರ್ತೀವಿ. ಏನಂತ ತಿಳ್ಕೊಂಡಿವಿ? ನಡಿಯಲ್ಲ. ಹೇಳ್ಬೇಕು ಹೌದಲ್ಲ? ಅವರು ಬಳ್ಳಿಯಷ್ಟು ಜನ, ನೀವು ನಾವು ಎಲ್ಲರೂ ಮರದಷ್ಟು ಜನ. ಮರ ದೊಡ್ಡದ, ಬಳ್ಳಿ ದೊಡ್ಡದ?
ಮರ ದೊಡ್ಡ.
ಮರ ದೊಡ್ಡದಲ್ಲ. ಬಳ್ಳಿಗೆ ಮರ ಹೆದರ್ಬೇಕಾ, ಮರಕ್ಕೆ ಬಳ್ಳಿ ಹೆದರ್ಬೇಕಾ?
ಮರಕ್ಕೆ ಬಳ್ಳಿ ಹೆದರ್ಬೇಕು.
ಮರಕ್ಕೆ ಬಳ್ಳಿ ಹೆದರ್ಬೇಕು. ಆದ್ರೆ ಇವತ್ತು ಅದಾನಿ, ಅಂಬಾನಿ, ದೊಡ್ಡ ದೊಡ್ಡ corporate, M L A, M P, minister ಇದ್ದವರು, ಗೆದ್ದವರು, ಕದ್ದವರು ಎಲ್ಲರೂ ಸೇರಿ ಬಳ್ಳಿಯಷ್ಟು ಅಲ್ಲ, ಮಿಲಿಟರಿ, ಪೊಲೀಸು ಸರ್ವೊಂದು ಸೇರಿ ಬಳ್ಳಿಯಷ್ಟು ಅಲ್ಲ.
ವಜ್ಜೆ ಕೂರಿ. ಬೆಂಗಳೂರು.
ಇವತ್ತ ನಮ್ಮ ರೊಕ್ಕ ಲೂಟಿ ಮಾಡಿ ನಮಗ ಭದ್ರತೆ ಕೊಡ್ಲಾರ್ದೆ, ನಮ್ಮ ನೌಕರಿ ಪರ್ಮನೆಂಟ್ ಮಾಡ್ಲಾರ್ದೆ, ನಮಗ್ ಬರ್ಬೇಕಾದ ಲಾಭ ತಾವು ತಗೊಂಡು ಅವ್ರು ಇವತ್ತು ಬಳ್ಳಿ ಮರಕ್ಕೆ ಅಂಜಿಸ್ತಾರ. ನೆನಪಿಟ್ಕೊಳ್ಳಿ. ಮರವೇ, ನೀವು ಮನಸ್ಸು ಮಾಡಿದ್ರ ನೀವು ಮರ. ಅಂಗನವಾಡಿ ಟೀಚರ್, ಆಶಾ.
ಹುಟ್ಟ ನೋಡಿ ಉಪ್ರೆಲ್ಲ.